ನಮಸ್ಕಾರ ಮಕ್ಕಳ, ನಾನು ಈ ಸ್ಕೂಲ್ಗೆ ಬಂದಿರೋ ಹೊಸ ಟೀಚರು. ಇನ್ಮೇಲಿಂದ ಈ ಸ್ಕೂಲಲ್ಲಿ ಈ ರೂಮಲ್ಲಿ ಗಲಾಟೆ ನಡೀಕೂಡ್ದು. ಎಲ್ರೂ ಎದ್ದು ನಿಂತು ನಿಮ್ಮ ಹೆಸರೇಳಿ.
ನನ್ನ ಹೆಸರು ಪುಟ್ಟ ಗೌರಿ. ನನ್ನ ಹೆಸರು ಬುದ್ಧಿವಂತ.
ನನ್ನ ಹೆಸರು ದಡ್ಡ.
ಏನ್ ನಿಮ್ಮ ಹೆಸರು ಹಿಂಗಿದೆ? ಮೊದಲನೇ ದಿನನೇ ಗಂಚಲೆ ತೋರಿಸ್ತಿದ್ದೀರಾ? ಇವೆಲ್ಲ ನನ್ನ ಹತ್ರ ನಡೆಯಲ್ಲ. ಆಯ್ತು, ಪದ್ಯ ಹೇಳಿ.
ನಂದೇ ಈ ಲೋಕ, ನಾನೇ ಮಾಲೀಕ.
ಏಯ್, ಪದ್ಯ ಹೇಳು ಅಂದ್ರೆ ಸಿನಿಮಾ ಹೇಳ್ತಿದ್ಯಾ? ತಿಂತೀಯ ವದೆ. ಏಯ್, ನೀನ್ ಹೇಳು.
ಸಾರಾಯಿ ಸೀಸೆಯಲ್ಲಿ ನನ್ನ ದೇವಿ ಕಾಣುವಳು.
ಎರಡು ಬಿಟ್ರೆ ಹಂಗೆ ಏತ್ಕ ಹೊಡ್ಯಕ್ ಹಂಗೆ. ನೀನ್ ಹೇಳಮ್ಮ ಇವಾಗ, ಕರೆಕ್ಟಾಗಿ ಹೇಳ್ಬೇಕು.
ನೀನು ನಾಟಿ ಕೋಳಿ, ನಾನು ಗುಮ್ಮು ಗೋಳಿ, ರಾರ ರಕ್ಕಮ್ಮ.
ಹಿಂದಿನ ಕ್ಲಾಸೆಲ್ಲ ನೀವು ಓದಿದ್ದೀರಾ? ಬರೀ ಫಿಲಮ್ ಹಾಡು ಹೇಳ್ತಿದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ? ಸರಿ, ಇವಾಗ ಜನರಲ್ ನಾಲೆಡ್ಜ್ ಕ್ವಶನ್ ಕೇಳ್ತೀನಿ, ಎಲ್ಲ ಸರಿಯಾಗಿ ಉತ್ತರ ಹೇಳ್ಬೇಕು. ಸರಿಯಾಗಿ ಉತ್ತರ ಹೇಳ್ದವ್ರಿಗೆ ಒಂದು ಡೇರಿ ಮಿಲ್ಕ್ ಚಾಕ್ಲೇಟು, ಓಕೆನಾ?
Okay sir.
ಭಾರತದ ರಾಜಧಾನಿ ಯಾವುದು?
ಬೆಂಗಳೂರು ಸರ್.
ನಿನ್ ತಲೆ ಬೆಂಗಳೂರು. ಏಯ್, ನೀನ್ ಹೇಳೋ.
ಕತ್ರಗುಪ್ಪೆ ಸರ್.
ಲೇ ರಾಸ್ಕಲ್, ನೀನ್ ಹೇಳೋ.
ಸರ್, ಕತ್ರಗುಪ್ಪೆ ಸರ್.
ನನ್ನ ಮಕ್ಕಳ, ನಯ ಪೈಸದ ನಾಲೆಡ್ಜ್ ಇಲ್ಲ, ದಿಮಾಕ್ ತೋರಿಸ್ತೀರ ನನ್ನ ಹತ್ರನೇ. ಸರಿ, ಈಗ ಇನ್ನೊಂದು ಕ್ವಶನ್ ಕೇಳ್ತೀನಿ, ಕರೆಕ್ಟಾಗಿ ಉತ್ತರ ಕೊಡಿ. ಎರಡು ಎರಡು ಎಷ್ಟ್ರೋ?
ಎರಡು ಎರಡು ಬಾಳೆಲೆ ಎರಡು.
ತೆಗೆದು ಬಿಟ್ಟು ಅಂದ್ರೆ ಹಂಗೆ.
ಏಯ್, ನಿನಗೆ ಇವಾಗ ಮೂರು ಮೂರು ಎಷ್ಟು?
ಮೂರು ಮೂರು ಮುಸ್ಕ ಹಾಕೊಂಡ್ ಮಲ್ಕೋ.
ನನ್ನ ಹತ್ರನೇ ಗಾಂಚಲಿ? ಬೆತ್ತ ತಂದು ಎರಡು ಬಿಟ್ರೆ ಗೊತ್ತಾಗುತ್ತವಾಗ. ಲೈ, ನೀನ್ ಹೇಳ. ಲೈ, ಸಂವಿಧಾನ ಶಿಲ್ಪಿ ಯಾರೋ?
Sir, Doctor B R. Ambedkar sir.
ಶಾಬಾಷ್, ಕರೆಕ್ಟಾಗಿ ಉತ್ತರ ಹೇಳಿದ್ಯಾ. ಏಯ್, ಐದು ಸತಿ ಅಹಾಹಿ ಬರ್ಕೊಂಬರ್ರು. 2ರಿಂದ 20ರವರೆಗೂ ನಾಲ್ಕು ಸತಿ ಮಗ್ಗಿ ಬರ್ಕೊಂಬಂದ್ರು.
Okay sir. ಹೋದ್ರು. <laughs>
ಲೇ ಬುದ್ಧಿವಂತ, ಇದೇನಿದು ಹೊಸ ಮೇಷ್ಟ್ರು ಹಿಂಗೆ ಅವಳಿ ಕೊಡ್ತಾವ್ರೆ?
ನೋಡ್ತಾ ಇರು, ಅವ್ರಿಗೊಂದು ಜಾಪಾಳ್ ಮಾತ್ರ ಇಷ್ಟರಲ್ಲೇ ಕೊಡ್ತೀನಿ. ಹೊಸ ಮೇಷ್ಟ್ರು ಸಖತ್ತು ಸ್ಟ್ರಿಕ್ಟು ಕಣ್ರು.
ಒಂದು ಜಾಪಾಳ್ ಮತ್ತೆ ಕೊಟ್ರೆ ಅವರೇ ತೆಪ್ಪಗಾಗ್ತಾರೆ.
ನಾನ್ ಮನೆಗೆ ಹೋಯ್ತೀನಿ, ಹೊಟ್ಟೆ ಚೂರು ಕೊಡ್ತೈತೆ.
ನಡಿಯಪ್ಪ ಬಕಾಸುರ.